Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ನಾನು Meesho ಕೆಲವೊಂದಿಷ್ಟು ಐಟಮ್ಸ್ನ ತರಿಸ್ಕೊಂಡಿದ್ದೆ, ಅದ್ರ ಬಗ್ಗೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಯಾವುದೇ ಒಂದು ಪ್ರಾಡಕ್ಟಿನ ಲಿಂಕ್ ಬೇಕಂದ್ರೂ ಕೂಡ ಲಿಂಕ್ ಅಂತೇಳಿ ಕಮೆಂಟ್ ಮಾಡಿ, ನಾನು ನಿಮಗೆ ಡೈರೆಕ್ಟಾಗಿ ಲಿಂಕ್ನ ಕಳಿಸ್ಕೊಡ್ತೀನಿ. ಅಥವಾ ನನ್ನ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ನ ಹಾಕಿರ್ತೀನಿ, ನೀವು ಅಲ್ಲೂ ಕೂಡ ಹೋಗಿ ಚೆಕ್ ಮಾಡ್ಬೋದು. ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಈ ಎಲ್ಲ ಪ್ರಾಡಕ್ಟ್ಸ್ನೂ ಕೂಡ ನಾನು Meesho ತರಿಸ್ಕೊಂಡಿರೋದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದ್ದಾವೆ. ಬನ್ನಿ ಒಂದೊಂದನ್ನೇ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಫಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಈ ಒಂದು ಜ್ಯುವೆಲ್ರಿ ಬಾಕ್ಸ್. ಅಂದರೆ ಇದು ಇಯರಿಂಗ್ಸ್ ಇಟ್ಕೊಳ್ಳೋ ಅಂಥ ಜ್ಯುವೆಲ್ರಿ ಬಾಕ್ಸ್. ಇದನ್ನು ಆಲ್ರೆಡಿ ನಾನು ತರಿಸ್ಕೊಂಡೆ, ಒನ್ ಇಯರ್ ಆಗ್ತಾ ಬಂತು. ನೀವು ನಾನು ಬೇರೆ ವ್ಲಾಗ್ಸಲ್ಲಿ ನೋಡಿರ್ತೀರ. ಕ್ವಾಲಿಟಿ ಅಂತೂ ಇದುವರೆಗೂ ಏನೂ ಆಗಿಲ್ಲ. ಆ್ಯಂಡ್ ಇದರಲ್ಲಿ ಜ್ಯುವೆಲ್ರಿ ಇಟ್ಕೊಳ್ಳೋದಕ್ಕಂತೂ ಪರ್ಫೆಕ್ಟ್ ಆಗಿದೆ ಈ ಬಾಕ್ಸ್ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ಬೋದು, ನಾನು ಎಲ್ಲ ನನ್ನ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್ನ ಇದರಲ್ಲಿ ಇಟ್ಕೊಂಡಿದ್ದೀನಿ. ಆರ್ಟಿಫಿಷಿಯಲ್ಲು ಅಥವಾ artificial earrings, one gram gold ಈ ಥರದ್ದೆಲ್ಲ ಇರುತ್ತಲ್ಲ, ಆ ಥರದ್ದೆಲ್ಲನೂ ಕೂಡ ನೀವು ಇಟ್ಕೋಬೋದು. ನಾನು ಕಂಪ್ಲೀಟಾಗಿ ಗೋಲ್ಡ್ ಜ್ಯುವೆಲ್ರಿ, ಗೋಲ್ಡ್ ಇಯರಿಂಗ್ಸ್ಗಳನ್ನ ಎಲ್ಲ ಇದರಲ್ಲಿ ಜೋಡಿಸಿದ್ದೀನಿ. ತುಂಬ ಚೆನ್ನಾಗಿದೆ. ಇದರಲ್ಲಿ ಟ್ವೆಲ್ ಪೇರ್ನ ಇಟ್ಕೋಬೋದು. So three six nine twelve ಹನ್ನೆರಡು ಜೊತೆ ಇಟ್ಕೋಬೋದು ಕಿವಿದು. ನಿಮಗೆ ಫಂಕ್ಷನ್ಸಿಗೆಲ್ಲ ಹೋಗ್ಬೇಕಾದ್ರೆಲ್ಲ ತುಂಬ ಗಡಿಬಿಡಿ ಆಗ್ತಾ ಇರುತ್ತೆ. ಎಲ್ಲೋ ಇಟ್ಬಿಟ್ಟಿರ್ತೀವಿ, ಚಿಕ್ಕ ಚಿಕ್ಕ ಗೋಲ್ಡ್ ಶಾಪ್ಸಲ್ಲೆಲ್ಲ ಬಾಕ್ಸ್ ಕೊಡ್ತಾರಲ್ಲ, ಅದರಲ್ಲೇ ಇಟ್ಟಿರ್ತಾರೆ ತುಂಬ ಜನ. ಅದು ಎಲ್ಲೋ ಇಟ್ಟಿರ್ತೀವಿ, ಅರ್ಜೆಂಟ್ ಅರ್ಜೆಂಟಲ್ಲಿ ಸಿಗದೆ ಯಾವುದೋ ಒಂದು ಹಾಕ್ಕೊಳ್ತೀವಿ. ಈ ರೀತಿ ಮಾಡೋದಕ್ಕಿಂತ ಈ ರೀತಿ ಒಂದೇ ಕಡೆ ಎಲ್ಲ ಇಟ್ಕೊಂಡ್ರೆ, ಒಂದು ಈ ಥರ ಬಾಕ್ಸನ್ನು ನಾವು ತಕ್ಕೊಂಡ್ಬಿಟ್ರೆ ನಮ್ಗೆ ಯಾವ್ದು ಮ್ಯಾಚ್ ಆಗುತ್ತೋ ಅದನ್ನು ಈಸಿಯಾಗಿ ನಾವು ವೇರ್ ಮಾಡ್ಬೋದು. ಸ್ಯಾರಿ ಮ್ಯಾಚಿಂಗ್ ಎಲ್ಲ ಆ್ಯಂಡ್ ಸೇಫ್ಟಿಯಾಗೂ ಇರುತ್ತೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದರಲ್ಲಿ ತು ಏನೂ ಹಾಳಾಗಿಲ್ಲ, ಏನೂ ಡಸ್ಟ್ ಕೂತಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಬಾಳಿಕೆ ಇದು. ನನಗಂತೂ ತುಂಬಾ ಇಷ್ಟ ಇದು, ಇದು ತುಂಬ ಇಷ್ಟ. ಆ್ಯಂಡ್ ನನ್ನ ಫ್ರೆಂಡ್ಸು ತುಂಬ ನನ್ನ ಫ್ರೆಂಡ್ಸು ಆಮೇಲೆ ತುಂಬ ಜನಕ್ಕೆ ಫ್ಯಾಮಿಲಿ ಮೆಂಬರ್ಸ್ ತುಂಬ ಜನಕ್ಕೆ ನಾನು ಆರ್ಡರ್ ಮಾಡಿ ಕೊಟ್ಟಿದ್ದೀನಿ. ನನ್ನ ಹತ್ರ ಆರ್ಡರ್ ಮಾಡಿಸ್ಕೊಂಡಿದ್ದಾರೆ. ಸೊ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಬೋದು. ಸೊ ಲಿಂಕ್ ಬೇಕಿದ್ದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಈ ಒಂದು ಬ್ಯೂಟಿಫುಲ್ ಆರ್ಟಿಫಿಷಿಯಲ್ ಫ್ಲವರ್ಸ್. ನಾನು ನಿಮಗೆ ಇಲ್ಲಿ ಸೈಡಲ್ಲಿ ಪಿಕ್ ಆಗ್ತಾ ಇರ್ತೀನಿ ಯಾವ ರೀತಿ ಇದ್ದಾವೆ ಅಂತ. ಸೊ ಕಲರ್ ಕಲರ್ ಕೂಡ ಬಂದಿದೆ ಆ್ಯಂಡ್ ಫುಲ್ ಗ್ರೀನಲ್ಲಿ ಕೂಡ ಬಂದಿದೆ.
ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ನಿಜವಾಗ್ಲೂ ಇದು ಜಸ್ಟ್ ಒನ್ ಫಾರ್ಟಿ ಸೆವೆನ್ ರುಪೀಸ್ಗೆ ನನಗೆ ಸಿಕ್ಕಿದೆ. ಆ ಇಯರಿಂಗ್ಸ್ ಇನ್ ಬಾಕ್ಸಿಂದು ಜಸ್ಟ್ ಟು ಫಿಫ್ಟಿ ಏನೋ ಇರಬೇಕು, ನಂಗೆ ಮರ್ತೋಗಿದೆ, ನೀವೇ ಚೆಕ್ ಮಾಡಿ, ತುಂಬ ಹಳೇದಲ್ಲ. ಹಂಗಾಗಿ ಈ ಒಂದು ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಟ್ವೆಲ್ ಪೀಸ್ ಬಂದಿದೆ. ಟ್ವೆಲ್ ಪೀಸ್ಗೆ just one forty seven rupees. ಮನೆಯಲ್ಲಿ ಡೆಕೋರೇಟ್ ಮಾಡೋದಕ್ಕೆ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಈ ಒಂದು ಗ್ರೀನ್ ಕಲರಲ್ಲಿ ಕೂಡ, ಗ್ರೀನ್ ಕಲರಲ್ಲಿ ನಾಲ್ಕು ಬಂದಿದೆ. ಈ ರೀತಿ ಕಲರ್ ಕಲರ್ ಪ್ಲ್ಯಾಂಟ್ಸು ನಿಮಗೆ ಈ ನಾವು ಎಷ್ಟು ಏಯ್ಟ್ ಬಂದಿದೆ. ಸೊ ನೋಡಿ ಇಲ್ಲೇ ಇದೆ ಎಲ್ಲ. ಟ್ವೆಲ್ ಬಂದಿದೆ. ಸೈಡಲ್ಲಿ ಹಾಕ್ತಾ ಇರ್ತೀನಿ, ನೀವು ನೋಡ್ಬೋದು. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿದ್ದಾವೆ ಕಲರ್ ಕಾಂಬಿನೇಷನ್ಸು, ಸಖತ್ತಾಗಿದ್ದಾವೆ ಅಂತಲೇ ಹೇಳ್ಬೋದು. ಸೊ ರೆಡ್ ಕಲರು ತುಂಬ ಅಂದರೆ ತುಂಬ ಇಷ್ಟು ಕಡಿಮೆ ಪ್ರೈಸ್ಗೆ ನಿಜವಾಗ್ಲೂ ಹೊರಗಡೆ ನಿಮಗೆ ಎಲ್ಲೂ ಸಿಗಲ್ಲ, ಅಷ್ಟು ಚೆನ್ನಾಗಿದ್ದಾವೆ ಈ ಪ್ಲ್ಯಾಂಟ್ಸ್. ನೋಡಿ ಕಲರ್ ಕಲರ್ ಬಂದಿದೆ ಇದು. ಸೊ ಇದು ಒಂದು ಗ್ರೀನ್ ಕಲರಲ್ಲಿ ಡಿಫ್ರೆಂಟ್ ಆಗಿದೆ, ಪರ್ಪಲ್ ಕಲರಲ್ಲಿ ಬಂದಿದೆ. ಸೊ ಇದನ್ನು ಕೂಡ ಕಲರ್ ಕಲರ್. ಸೊ ಇದು ಈ ರೀತಿ ಇದೆ ಗ್ರೀನಲ್ಲಿ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ. ನನಗಂತೂ ತುಂಬ ಖುಷಿ ಆಯಿತು ನೋಡಿ, ಇಷ್ಟು ಕಮ್ಮಿ ರೇಟ್ಗೆ ಇಷ್ಟೊಂದು ಬಂದಿದೆ ಅಲ್ಲ, ಟ್ವೆಲ್ ಪೀಸು ಎಷ್ಟು ಚೆನ್ನಾಗಿದೆ. ಇದು ಯೆಲ್ಲೋ ಕಲರ್ ಸಖತ್ತಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಸೊ ಪಿಂಕ್ ಮತ್ತು ಗ್ರೀನ್, ಸೊ ತುಂಬಾ ಅಟ್ರಾಕ್ಟಿವ್ ಆಗಿದ್ದಾವೆ, ತುಂಬ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಜಸ್ಟ್ ನೂರ ನಲವತ್ತೇಳು ರೂಪಾಯಿಗೆ ಸಿಕ್ಕಿದೆ ಇದು ನನಗೆ. ನಿಮ್ಗೆ ಯಾರಿಗಾದರೂ ಹುಡುಕ್ತಾ ಇದ್ದರೆ ಟೇಬಲ್ ಮೇಲ್ಗಡೆ ಇಟ್ಕೊಳ್ಳೋದಕ್ಕೆ ಅಥವಾ ಸ್ಟಡಿ ಟೇಬಲ್ ಮೇಲೆ ಇಡೋದಕ್ಕೆ ಎಲ್ಲ ಸಖತ್ತಾಗಿದ್ದಾವೆ. ಅಥವಾ ಟಿ ವಿ ಶೋಕೇಶಲ್ಲಿ ಕೂಡ ಇಟ್ಕೋಬೋದು. ಬರೀ ಒನ್ ಫಾರ್ಟಿ ಸೆವೆನ್ ರುಪೀಸ್ಗೆ ಸಿಕ್ಕಿದೆ ನನಗೆ. ಸೊ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಅಥವಾ ಕಮೆಂಟ್ ಮಾಡಿ, ನಾನು ಕಳಿಸ್ಕೊಡ್ತೀನಿ. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ನೆಕ್ಸ್ಟು ಬ್ಲೌಸ್, ರೆಡಿಮೇಡ್ ಬ್ಲೌಸ್ನ ತರಿಸಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂದರೆ ಈ ಒಂದು ಬ್ಲೌಸ್ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಬ್ಲ್ಯಾಕ್ ಕಲರಲ್ಲಿ ಎಷ್ಟೊಂದು ಸ್ಯಾರಿಗಳಿಗೆ ಮ್ಯಾಚ್ ಆಗುತ್ತೆ, ಫ್ಯಾನ್ಸಿ ಸ್ಯಾರಿ, ಸಿಲ್ಕ್ ಸ್ಯಾರಿ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಈ ಒಂದು ಬ್ಲೌಸ್. ನೋಡ್ತಾ ಇರ್ಬೋದು ನೀವು, ರೆಡಿಮೇಡ್ ಬ್ಲೌಸ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಫ್ರಂಟಲ್ಲಿ, ಸೊ ಫ್ರಂಟ್ ಹುಕ್ ಇರೋ ಅಂಥದ್ದೇ ಬ್ಲೌಸ್ ಇದು. ಆ್ಯಂಡ್ ಇದು ಪ್ಯಾಡೆಡ್ ಬ್ಲೌಸ್, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದು ಫ್ರಂಟ್ ನೆಕ್ ನಿಮಗೆ ಈ ರೀತಿ ಬರುತ್ತೆ. ಆ್ಯಂಡ್ ಬ್ಯಾಕ್ ನೆಕ್ಕಲ್ಲಿ ನಿಮಗೆ ಡಿಸೈನ್ ಕೊಟ್ಟಿದ್ದಾರೆ, ಸಖತ್ತಾಗಿದೆ. ನೀವು ನೋಡ್ಬೋದು ಎಷ್ಟೊಂದು ಸ್ಯಾರೀಸಿಗೆ ಮ್ಯಾಚ್ ಆಗುತ್ತೆ, ನೈಟ್ ಫಂಕ್ಷನ್ಸಿಗೆಲ್ಲ ಸಖತ್ತಾಗಿ ಕಾಣುತ್ತೆ. ಜಸ್ಟ್ ಇದು ನನಗೆ ಫೋರ್ ಹಂಡ್ರೆಡ್ ಸಮಥಿಂಗಿಗೇನೋ ಸಿಕ್ಕಿದೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ಮಟೀರಿಯಲಿಂದು.
ಸೊ ಸ್ಲೀವ್ಸಿಗೆ ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಡಿಸೈನ್ ಬಂದಿದೆ ಅಂತ. ಬ್ಯಾಕ್ ನೆಕ್ಕಿಗೆ ಯಾವ ರೀತಿ ಕೊಟ್ಟಿದ್ದಾರೋ ಸ್ಲೀವ್ಸಿಗೂ ಇದೇ ರೀತಿ ಬಂದಿದೆ. ವೇರ್ ಮಾಡಿದರೆ ತುಂಬಾ ಎಲಿಗೆಂಟಾಗಿ ಕಾಣುತ್ತೆ, ಸಖತ್ ಕ್ಲಾಸಿ ಲುಕ್ ಕೊಡುತ್ತೆ. ನಿಜವಾಗ್ಲೂ ಮಟೀರಿಯಲ್ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಜಸ್ಟು ಇದು ಮಟೀರಿಯಲ್ಗೆ ಎಷ್ಟೊಂದು ಚಾರ್ಜ್ ಮಾಡ್ತಾರೆ, ಸ್ಟಿಚಿಂಗಿಗೆ ನೀವು ಏನಿಲ್ಲ ಅಂದ್ರೂ ಪ್ಯಾಡೆಡ್ ಬ್ಲೌಸಿಗೆ ಫೈವ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಅಂತೂ ಚಾರ್ಜ್ ಮಾಡ್ತಾರೆ. ಅಷ್ಟರೊಳಗಡೆನೆ ನಮಗೆ ಈ ಬ್ಲೌಸೇ ಸಿಕ್ಬಿಟ್ಟಿದೆ. ಫಿಟ್ಟಿಂಗ್ ಅಂತೂ ಕರೆಕ್ಟಾಗಿ ತುಂಬ ಚೆನ್ನಾಗಿದೆ. ನೀವು ಫಿಟ್ಟಿಂಗ್ ನೋಡ್ಕೋಬೋದು. Front hook, padded, sleeves and neck, so ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬ್ಲೌಸ್ದು ಡಿಸೈನ್ ನಂಗೆ ತುಂಬ ಇಷ್ಟ ಆಯಿತು. ಸೊ ಇದನ್ನು ಕೂಡ ನಾನು Meesho ತರಿಸ್ಕೊಂಡಿದ್ದೀನಿ. ಬ್ಲ್ಯಾಕ್ ಕಲರಲ್ಲಿದ್ದರೆ ತುಂಬ ಸ್ಯಾರೀಸಿಗೆ ಮ್ಯಾಚ್ ಆಗುತ್ತೆ ಅಂತ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಪರ್ಸ್ನಲಿ. ಸೊ ನೆಕ್ಸ್ಟು ಬ್ಯಾಕ್ಗ್ರೌಂಡ್ ಡೆಕೋರೇಷನ್ನಿಗೆ ಅಂತ ಹೇಳಿ ಈ ಒಂದು ಕರ್ಟನ್ ತರಿಸ್ಕೊಂಡಿದ್ದೀನಿ. ಸೊ ಬಾಳೆ ಎಲೆ ಕರ್ಟನ್ ಇದು. ಇದರಲ್ಲಿ ಗಣೇಶ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಸೊ ಫೈವ್ ಫೀಟ್ ಇದೆ ಇದು, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಆ್ಯಂಡ್ ಕಲರ್ ಎಲ್ಲ ತುಂಬ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಸೈಡಲ್ಲಿ ಹಾಕ್ತಿರ್ತೀನಿ, ನೀವು ನೋಡ್ಬೋದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ ಇದು, ಸಖತ್ತಾಗಿದೆ. ಬ್ಯಾಕ್ಗ್ರೌಂಡು ವರಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ಲಕ್ಷ್ಮೀ ಪೂಜೆ ಆಗಿರ್ಬೋದು, ಯಾವುದೇ ಒಂದು ಫಂಕ್ಷನ್ಸ್ ಎಲ್ಲದಕ್ಕೂ ಯೂಸ್ ಆಗುತ್ತೆ. ಇದು ಜಸ್ಟ್ ಟೂ ಹಂಡ್ರೆಡ್ ಏಯ್ಟ್ ರುಪೀಸ್ಗೆ ಸಿಕ್ಕಿರೋದು ಕರ್ಟನ್ನು. ಟೂ ಹಂಡ್ರೆಡ್ ಏಯ್ಟ್ ರುಪೀಸ್ಗೆ ಇಷ್ಟು ಬ್ಯೂಟಿಫುಲ್ ಆಗಿರುವಂಥ ಕರ್ಟನ್ ಸಿಕ್ಕಿದೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಸೊ ಇದನ್ನು Meeshoದಲ್ಲೇ ತರಿಸ್ಕೊಂಡಿರೋದು. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಸೊ ಈ ಒಂದು ಆರ್ಟಿಫಿಷಿಯಲ್ ಹೂವಿನ ಮಾಲ ತರಿಸ್ಕೊಂಡಿದ್ದೀನಿ. ಇದು ಅಷ್ಟೇ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಅಥವಾ ಮನೆಯಲ್ಲಿ ತೋರಣ ಥರ ಯೂಸ್ ಮಾಡ್ಬೋದು, ಬಾಗಿಲಿಗೆಲ್ಲ ಹಾಕ್ಬೋದು, ತುಂಬ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ಪ್ಯಾಕ್ ಆಫ್ ಫಿಫ್ಟೀನ್ ಬಂದಿದೆ. ಒಂದೊಂದರಲ್ಲೂ ಐದೈದು, ಅಂದರೆ ಇದು orange with yellow, orange with yellow ಇದು ಬಂದ್ಬಿಟ್ಟು ಫೈವ್ ಪೀಸ್ ಇದೆ. ಬರೀ ಆರೆಂಜ್ ಕಲರಲ್ಲಿ ಫೈವ್ ಪೀಸ್ ಇದೆ, ಮತ್ತು ಯೆಲ್ಲೋ ಕಲರಲ್ಲೂ ಕೂಡ ಫೈವ್ ಪೀಸ್ ಇದೆ. ಇಷ್ಟಕ್ಕೂ ಬರೀ three hundred forty rupees, three thirty ರುಪೀಸ್ಗೂ ಸಿಕ್ಕಿದೆ ಅಷ್ಟೇ ನನಗೆ. ಇಷ್ಟು ಕಮ್ಮಿ ಪ್ರೈಸಲ್ಲಿ ಹೊರಗಡೆ ಅಂತೂ ಎಲ್ಲೂ ನಿಮಗೆ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಹದಿನೈದು ಪೀಸು ನೀವು ಫಂಕ್ಷನ್ಸ್ ಇದ್ದಾಗ, ಮನೆಯಲ್ಲಿ ಹಬ್ಬಗಳಿದ್ದಾಗ, ಕಂಬಗಳಿಗೆ, ಮನೆಯಲ್ಲಿ ಬ್ಯಾಕ್ಗ್ರೌಂಡ್ ಡೆಕೋರೇಷನ್ನಿಗೆ ಎಲ್ಲ ಹಾಕಿದರೆ ಫೋಟೋಸಲ್ಲೆಲ್ಲ ಮಸ್ತ್ ಬರುತ್ತೆ. ಅದಕ್ಕೋಸ್ಕರ ನಾನು Meeshoದಲ್ಲಿ ಆಫರ್ ನಡೀತಾ ಇದೆ, ಇವಾಗ ತುಂಬ ಆಫರ್ ನಡೀತಾ ಇದೆ, ಸೇಲ್ ನಡೀತಾ ಇದೆ, ಇಯರ್ ಎಂಡ್ ಸೇಲ್ ಇನ್ನೂ ಮುಗ್ದಿಲ್ಲ. ಸೊ ಯಾರಿಗೆಲ್ಲ ಈ ಪ್ರಾಡಕ್ಟ್ಸ್ ಎಲ್ಲ ಬೇಕು ಬೇಗ ಬೇಗ ಹೋಗಿ ಶಾಪ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಆ್ಯಂಡ್ ಈ ಪ್ರಾಡಕ್ಟ್ಸ್ Links ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಥವಾ ನನಗೆ ಲಿಂಕ್ ಅಂತ ಕಮೆಂಟ್ ಮಾಡಿ ನಾನು ನಿಮ್ಗೆ ಕಳಿಸ್ಕೊಡ್ತೀನಿ ಲಿಂಕ್ನ. ಸೊ ಈ ಇಷ್ಟು ಪ್ರಾಡಕ್ಟ್ಸ್ನು ನಾನು Meeshoದಲ್ಲೇ ತರಿಸ್ಕೊಂಡಿರೋದು, ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ. ಇನ್ನಷ್ಟು Meesho ಕಲೆಕ್ಷನ್ಸ್ ತರಿಸಿದ್ದೀನಿ, ಅದ್ರದ್ದು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನೀವೇನು ಮಾಡಬೇಕು, ನೆಕ್ಸ್ಟ್ ವ್ಲಾಗ್ಸ್ನ ನೋಡಬೇಕಂದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಸೊ ನೆಕ್ಸ್ಟ್ ವ್ಲಾಗ್ಸ್ನ ನೀವೇ ಫಸ್ಟ್ ನೋಡ್ಬೋದು ಅಂತ ಹೇಳ್ತಾ ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.